ಓಂ ಗುರುಭ್ಯೋ ನಮಃ. ವೀಕ್ಷಕರೇ, ನಾನು ನಿಮ್ಮ ರವೀಂದ್ರ ಭಟ್ ಮಾತನಾಡ್ತಾ ಇರೋಂಥದ್ದು. ನೋಡಿ, ರೇಣುಕಾದೇವಿ, ಸವದತ್ತಿ ರೇಣುಕಾದೇವಿ ಅಂತ ನೀವು ಕೇಳಿರ್ಬೋದು. ಇದು ನಮ್ಮ ಒಂದು ಕರ್ನಾಟಕದ ಶಕ್ತಿ ಪೀಠಗಳಲ್ಲಿ ಒಂದಾಗಿರ್ತಕ್ಕಂತಹ ಒಂದು ಮಹಾನ್ ಶಕ್ತಿಪೀಠ ಅಂತಲೇ ಹೇಳ್ಬೋದು. ಈ ಒಂದು ಸವದತ್ತಿ ಬೆಳಗಾವಿ ಜಿಲ್ಲೆಯ ಸವದತ್ತಿಯಿಂದ ಒಂದು 5 ಕಿಲೋಮೀಟರ್ ದೂರದಲ್ಲಿ ಈ ಒಂದು ಯಲ್ಲಮ್ಮನ ಗುಡ್ಡ ಅಂತ ಹೇಳ್ತೀವಿ. ಅಲ್ಲಿ ಈ ತಾಯಿ ನೆಲೆಸಿ ಬರುವಂತಹ ಭಕ್ತರ ಸಂಕಷ್ಟಗಳಿಗೆ ಸ್ಪಂದಿಸಿ ಬಿದ್ದವರ ದೇವತೆ, ಆಯಿತಾ, ಬಿದ್ದವರ ದೇವತೆ ಅನ್ನಂತಹ ಒಂದು ಬಿರುದಿನಿಂದ ನಾಮಾಂಕಿತಳಾಗಿ ಒಟ್ಟು ಬಂದವರ ಒಂದು ಕಷ್ಟಗಳಿಗೆ ಸ್ಪಂದಿಸುತ್ತಾ ತನ್ನ ಭಕ್ತರ ಉದ್ಧಾರಕ್ಕಾಗಿ ಕಾಯ್ತಾ ನಿಂತಿದ್ದಾಳೆ. ಇಂಥ ಒಂದು ದೇವಿಯ ಪವಾಡದಿಂದ, ಈ ದೇವಿಯ ಒಂದು ಶಕ್ತಿಯಿಂದ ನೀವು ಇಷ್ಟಪಟ್ಟಂತಹವರನ್ನು ಅಥವಾ ನೀವು ಜೀವನದಲ್ಲಿ ಯಾರನ್ನಾದರೂ ಕಳ್ಕೊಂಡಿದ್ದರೆ, ದಾಂಪತ್ಯದಲ್ಲಿ ಅಥವಾ ಏನಾದರೂ ಕಲಹಗಳಾಗಿ ಗಂಡ ಹೆಂಡತಿ ಏನಾದರೂ ದೂರ ದೂರ ಆಗಿದ್ದರೆ ಅಥವಾ ಪ್ರೇಮಿಗಳೇನಾದರೂ ದೂರ ಆಗಿದ್ದರೆ, ನೋಡಿ ವೀಕ್ಷಕರೇ, ಅತ್ಯಂತ ಸರಳವಾದಂತಹ ಒಂದು ತಂತ್ರವನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈಗ ಬರುವಂತಹ ಭರತ ಹುಣ್ಣಿಮೆ ಅಂತ ನಾವೇನು ಹೇಳ್ತೀವಿ, ಈ 1ನೇ ತಾರೀಕು ಭಾನುವಾರದ ದಿನ ಇದು ಗೋಚರ ಆಗುವಂತಹ ಒಂದು ಹುಣ್ಣಿಮೆ. ಈ ಹುಣ್ಣಿಮೆಯ ವೇಳೆಯಲ್ಲಿ ನೀವು ಮಾಡಬೇಕಾಗಿರುವಂತಹ ಒಂದು ಈ ಒಂದು ಸಣ್ಣ ಕೆಲಸದಿಂದ ಖಂಡಿತವಾಗಿಯೂ ಕೂಡ ನೀವು ಇಷ್ಟಪಟ್ಟಂತಹ ನಿಮ್ಮ ಪ್ರೀತಿ ಪಾತ್ರರನ್ನು ನೀವು ಸುಲಭವಾಗಿ ನಿಮ್ಮ ಬಳಿ ಬರ ಮಾಡಿಕೊಳ್ಳುವಂತಹ ಒಂದು ಅದ್ಭುತವಾದಂತಹ ಒಂದು ಕೆಲಸ ಇದು ಆಗುತ್ತೆ ವೀಕ್ಷಕರೇ. ಏನಿಲ್ಲ, ನೀವು ಮಾಡಬೇಕಾಗಿರೋಂಥದ್ದು ಇದು ಒಂದೇ ನೋಡಿ. 1ನೇ ತಾರೀಕು ಭಾನುವಾರ ಬೆಳಗಿನ ಜಾವ 5:53 ಬೆಳಗ್ಗೆ ಹುಣ್ಣಿಮೆ ಪ್ರಾರಂಭ ಆಗ್ತದೆ ವೀಕ್ಷಕರೇ. ಹಾಗೆಯೇ ಸಮಾಪ್ತಿ ಬಂದು ನಿಮಗೆ ರಾತ್ರಿ 3:39 ಅದು ಸಮಾಪ್ತಿ ಆಗುತ್ತೆ. ಏನು ಮಾಡಬೇಕಪ್ಪ, ನಾವು ಇಷ್ಟಪಟ್ಟಂಥವ್ರನ್ನ ನಮ್ಮ ಬಳಿ ಬರ ಮಾಡ್ಕೊಳ್ಬೇಕು ಅನ್ನೋಂಥದ್ದಾದರೆ ನೋಡಿ, ಮಾಘ ಮಾಸದ ಸ್ನಾನವನ್ನು ಮಾಡಬೇಕಾಗತ್ತೆ ಮೊದಲು ನೀವು ಈ ಹುಣ್ಣಿಮೆಯ ದಿನ. ಮಾಘ ಸ್ನಾನ ಅಂದರೆ ಯಾವುದಾದ್ರೂ ನದಿನಲ್ಲಿ ಸ್ನಾನ ಮಾಡಿದ್ರೂ ಕೂಡ ನಿಮಗೆ ಅಷ್ಟು ಶ್ರೇಷ್ಠತೆಯನ್ನು ತಂದು ಕೊಡ್ತದೆ. ಅಥವಾ ನಿಮಗೆ ಎಲ್ಲೂ ಹೋಗೋಕ್ಕಾಗಲಿಲ್ಲ ಅಂತ ಹೇಳಿದ್ರೆ ನೀವು ಮನೆಯಲ್ಲೇ ಕುಳಿತುಕೊಂಡು ನೀವು ಮಾಘ ಸ್ನಾನವನ್ನು ಮಾಡಿ, ಆಯಿತಾ. ಬೆಳಗಿನ ಜಾವ ಎದ್ದು ಮಾಘ ಸ್ನಾನವನ್ನು ಮಾಡಿಬಿಟ್ಟು ನೀವು ಹಳದಿ ವಸ್ತ್ರವನ್ನು ನೀವು ಧರಿಸಬೇಕಾಗತ್ತೆ, ಆಯಿತಾ. ಈ ಹಳದಿ ವಸ್ತ್ರವನ್ನು ಧರಿಸ್ಬಿಟ್ಟು ನೀವು ವೀಕ್ಷಕರೇ ನಿಮ್ಮ ಮನೆಯಲ್ಲಿ ಇರುವಂತಹ ರೇಣುಕಾ ದೇವಿ ಅಂದರೆ ಯಲ್ಲಮ್ಮನ ಒಂದು ಫೋಟೋ ಮುಂದೆ ನೀವು ಮಾಡಬೇಕಾಗಿರುವಂತಹ ಸರಳ ತಂತ್ರ ಅಂದರೆ ನೋಡಿ, ಒಂದು ತಟ್ಟೆನಲ್ಲಿ ಅಥವಾ ಒಂದು ಯಾವುದಾದ್ರೂ ಒಂದು ಅಕ್ಕಿಯನ್ನು ತೆಗೆದುಕೊಳ್ಳಿ ನೀವು. ಆಗ ಅಕ್ಷತೆ ಕಾಳನ್ನು ಮಾಡ್ಕೊಳ್ಬೇಕಾಗತ್ತೆ. ಆ ಅಕ್ಕಿಯನ್ನು ಆ ಒಂದು ತಟ್ಟೆಯಲ್ಲಿ ಸ್ವಲ್ಪ ಅಕ್ಷತೆ ಕಾಳನ್ನು ಮಾಡಿಕೊಂಡು ಆ ಅಕ್ಷತೆ ಕಾಳಲ್ಲಿ ನೀವು ಇಷ್ಟಪಟ್ಟಂಥವರ ಹೆಸರನ್ನು ಆ ಅಕ್ಕಿ ಮೇಲೆ ನೀವು ಅದನ್ನು ಬರಿಬೇಕಾಗುತ್ತೆ, ಆಯಿತಾ? ಅಕ್ಕಿಯ ಮೇಲೆ ನಿಮ್ಮ ತೋರು ಬೆರಳಿನಿಂದ ಒಟ್ಟು ನೀವು ಇಷ್ಟಪಟ್ಟಂತಹ ವ್ಯಕ್ತಿ ಹೆಸರು ಅಥವಾ ನೀವು ಬಿಟ್ಟು ಹೋಗಿರೋಂಥ ವ್ಯಕ್ತಿ ಹೆಸರನ್ನು ಆ ಅಕ್ಕಿ ಕಾಳಿನ ಮೇಲೆ, ಅಕ್ಷತೆ ಕಾಳಿನ ಮೇಲೆ ನೀವು ಅದನ್ನು ಬರೆದ್ಬಿಟ್ಟು ವೀಕ್ಷಕರೇ, ಇಲ್ಲಿ ನಾನು ನಿಮಗೆ ಸರಳವಾಗಿ ಒಂದು ಸೂಚಿಸ್ತಾರಂತಹ ಒಂದು ಮಂತ್ರ ಏನಿದೆ ಈ ತಾಯಿದು ಆದಿಶಕ್ತಿದು ರೇಣುಕಾ ದೇವಿಯ ಮಂತ್ರ ನೋಡಿ. ಓಂ ಆದಿಶಕ್ತಿಯಾಯಿ ವಿದ್ಮಹಿ ಜಮದಗ್ನಿ ಸತಿಂಚಂ ಧೀಮಹಿ ತನ್ನೋ ರೇಣುಕಾಂಬದೇವಿ ಪ್ರಚೋದಯಾತ್ ಅನ್ನಂತಹ ಒಂದು ಈ ಗಾಯತ್ರಿ ಮಂತ್ರ, ರೇಣುಕಾದೇವಿಯ ಗಾಯತ್ರಿ ಮಂತ್ರವನ್ನು ನೀವು 108 ಬಾರಿ ನೀವು ಮನಸ್ಸಿನಲ್ಲಿ ನೀವು ಇದನ್ನು ಉಚ್ಚಾರಣೆಯನ್ನು ಮಾಡಬೇಕಾಗ್ತದೆ. ಒಂದಲ್ಲ ಎರಡಲ್ಲ, 108 ಬಾರಿ ನೀವು ಈ ರೇಣುಕಾದೇವಿಯ ಗಾಯತ್ರಿ ಮಂತ್ರವನ್ನು ನೀವು ಮನಸ್ಸಿನಲ್ಲಿ ನೀವು ಇದನ್ನು ಉಚ್ಚಾರಣೆ ಮಾಡಿಬಿಟ್ಟು ನೀವು ಆ ಅಕ್ಕಿ ಮೇಲೆ, ಅಂದರೆ ಅಕ್ಷತೆ ಕಾಳಿನ ಮೇಲೆ ನೀವು ಇಷ್ಟಪಟ್ಟಂತಹ ವ್ಯಕ್ತಿ ಹೆಸರು ಅಥವಾ ನೀವು ನಿಮ್ಮಿಂದ ಏನಾದರೂ ಬಿಟ್ಟು ಹೋಗಿದ್ದರೆ ಅಂಥವರ ಹೆಸರನ್ನು ನೀವು ಅಕ್ಷತೆ ಕಾಳಿನ ಮೇಲೆ ನಿಮ್ಮ ತೋರು ಬೆರಳಿನಿಂದ ಬರೆದುಬಿಟ್ಟು 108 ಬಾರಿ ಏಕಾಗ್ರತೆಯಿಂದ ನೀವು ಈ ಮಂತ್ರವನ್ನು ಓಂ ಆದಿಶಕ್ತಿಯಾಯ ವಿದ್ಮಹಿ ಜಮದಗ್ನಿ ಸತಿಂಚ ಧೀಮಹಿ ತನ್ನೋ ರೇಣುಕಾಂಬಾದೇವಿ ಪ್ರಚೋದಯಾತ್ ಅನ್ನಂತಹ ಒಂದು ಈ ಗಾಯತ್ರಿ ಮಂತ್ರವನ್ನು ನೀವು 108 ಬಾರಿ ಪಠಿಸಿದ್ದೇ ಆಯಿತು ಅಂತ ಹೇಳಿದ್ರೆ ಖಂಡಿತವಾಗಲೂ ವೀಕ್ಷಕರೇ, ನೀವು ಇಷ್ಟಪಟ್ಟಂತಹ ವ್ಯಕ್ತಿ ಅವರು ಎಲ್ಲೇ ಇರಲಿ, ಹೇಗೆ ಇರಲಿ, ನಿಮ್ಮ ಪ್ರೀತಿ ಪ್ರೇಮದ ವಿಚಾರದಲ್ಲಿ ಏನಾದರೂ ತಂಟೆ ತಕರಾರುಗಳು ಕಿರಿಕಿರಿಗಳು ಇದ್ದದ್ದಾಗಲಿ, ದಾಂಪತ್ಯದಲ್ಲಿ ಇರ್ಬೋದು, ಕಲಹಗಳಾಗಿರ್ಬೋದು, ಯಾವುದೇ ವಿಚಾರ ಇದ್ರೂ ಕೂಡ ಸಂಪೂರ್ಣವಾಗಿ ನಿಮಗೆ ಆ ತಾಯಿ ರೇಣುಕಾಂಬ ದೇವಿ ನಿಮಗೆ 100ಕ್ಕೆ 100 ಭಾಗ ಇದರಿಂದ ನಿಮಗೆ ಒಂದು ಫಲಿತಾಂಶವನ್ನು ತಂದುಕೊಡೋದ್ರಲ್ಲಿ ಯಾವುದೇ ಥರದ್ದು ಅನುಮಾನ ಇಲ್ಲ. ವಿಶೇಷವಾಗಿ ಭರತ ಹುಣ್ಣಿಮೆ ದಿನ ಈ ಒಂದು ತಂತ್ರವನ್ನು ನೀವು ಮಾಡಿ ನೋಡಿ, ಆಯಿತಾ? ಭಾರತ ಹುಣ್ಣಿಮೆ ದಿನ ಬೆಳಗಿನ ಜಾವ 5:53 ಹುಣ್ಣಿಮೆ ಪ್ರಾರಂಭ ಆಗ್ತದೆ. ಹುಣ್ಣಿಮೆ ಪ್ರಾರಂಭ ಆದ ನಂತರ ಮಾಘ ಸ್ನಾನವನ್ನು ಮಾಡಿ ನೀವು ಹಳದಿ ವಸ್ತ್ರವನ್ನು ಉಟ್ಬಿಟ್ಟು ಈ ಒಂದು ದೇವಿಯ ಒಂದು ವಿಗ್ರಹ ಮುಂದೆ ಅಥವಾ ಫೋಟೋ ಮುಂದೆ ಕುಳಿತುಕೊಂಡು ಈ ಒಂದು ತಂತ್ರವನ್ನು ಮಾಡಿ ನೋಡಿ ವೀಕ್ಷಕರೇ. ಇದೆಲ್ಲ ಆದ ಮೇಲೆ ಆ ಅಕ್ಕಿಯನ್ನು ಏನು ಮಾಡಬೇಕು ಸ್ವಾಮಿಗಳೇ ಅಂತ ನೀವು ಕೇಳ್ತೀರಿ, ಆಯಿತಾ? ಆ ಅಕ್ಕಿಯನ್ನು ನೀವು ಏನು ಮಾಡಬೇಕಾಗಿಲ್ಲ. ಆ ಅಕ್ಕಿಯನ್ನು ಒಂದು ಹಳದಿ ಬಟ್ಟೆಯಲ್ಲಿ ನೀವು ಹೆಸರು ಬರೆದಿರ್ತಕ್ಕಂತಹ ಅಕ್ಷತೆ ಕಾಳೇನಿದೆ ಆ ಅಕ್ಷತೆ ಕಾಳನ್ನು ಒಂದು ಹಳದಿ ಬಟ್ಟೆಯಲ್ಲಿ ನೀವು ಅದನ್ನು ಗಂಟು ಕಟ್ಬಿಟ್ಟು ನಿಮಗೆ ಸಾಧ್ಯವಾದರೆ, ಆಯಿತಾ, ಗಮನವಿಟ್ಟು ಕೇಳ್ಕೊಳ್ಳಿ, ನಿಮಗೆ ಸಾಧ್ಯವಾದರೆ ನೀವು ಯಲ್ಲಮ್ಮನ ಗುಡ್ಡ ಅಂದರೆ ಸವದತ್ತಿ ಯಲ್ಲಮ್ಮನ ಗುಡ್ಡಕ್ಕೆ ಬಂದು ಅಲ್ಲಿ ನಿಮಗೆ ಒಂದು ಹೊಂಡ ಸಿಗ್ತದೆ, ನೀರಿನ ಹೊಂಡ. ಆ ಹೊಂಡ, ನೀರಿನ ಹೊಂಡಕ್ಕೆ ನೀವು ಆ ಅಕ್ಷತೆ ಕಾಳನ್ನು ತಂದು ನೀವು ಅಲ್ಲಿ ಹಾಕಬೇಕಾಗ್ತದೆ. ಅದರಿಂದ ನಿಮಗೆ ಸಂಪೂರ್ಣವಾಗಿ 100ಕ್ಕೆ 100 ಭಾಗ ನಿಮಗೆ ಫಲಿತಾಂಶ ನಿಮ್ಮದಾಗ್ತದೆ ವೀಕ್ಷಕರೇ. ಬಟ್ ಒಂದು ಪಕ್ಷ ನಿಮಗೆ ಅಲ್ಲಿ ಹೋಗಲಿಕ್ಕೆ ಆಗೋದಿಲ್ಲ ಸ್ವಾಮಿಗಳೇ, ನಮಗೆ ಅಷ್ಟು ದೂರ ಹೋಗಿ ನಾವಲ್ಲಿ ಹೊಂಡಕ್ಕೆ ನಾವು ಅಕ್ಷತೆಯನ್ನು ನಾವು ಸಮರ್ಪಿಸ್ಲಿಕ್ಕೆ ಬರಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದ್ರೆ, ನಿಮ್ಮ ಮನೆಯ ಹತ್ತಿರ ಇರುವಂತಹ ಯಾವುದಾದರೂ ನದಿ ಅಥವಾ ಹರಿಯುವಂತಹ ನೀರು, ಬಾವಿ ಯಾವುದಾದರೂ ಸರಿ ವೀಕ್ಷಕರೇ, ಆ ಒಂದು ಸ್ಥಳದಲ್ಲಿ, ಗಂಗೆಯ ಸ್ಥಳದಲ್ಲಿ ಆ ಒಂದು ಅಕ್ಷತೆ ಕಟ್ಟಿರುವಂತಹ ಹಳದಿ ಗಂಟನ್ನು ತೆಗೆದುಕೊಂಡು ಹೋಗಿ ನೀವು ಅದನ್ನು ವಿಸರ್ಜನೆ ಮಾಡಿಬಿಟ್ಟು ಬನ್ನಿ.
ನೀವಿಷ್ಟು ನೀವು ಈ ತಂತ್ರವನ್ನು ನೀವು ಹುಣ್ಣಿಮೆಯ ದಿನ ನೀವು ಮಾಡಿದ್ದೇ ಆಯಿತು ಅಂತ ಹೇಳಿದ್ರೆ ಖಂಡಿತವಾಗಲೂ ನಿಮ್ಮ ಜೀವನದಲ್ಲಿ ಅವರು ಬಿಟ್ಟು ಹೋಗಿರೋಂಥ ಯಾರೇ ವ್ಯಕ್ತಿ ಆಗಿದ್ರೂ ಕೂಡ ನೀವು ಇಷ್ಟಪಟ್ಟಂಥವರು, ಅತಿಯಾಗಿ ಇಷ್ಟಪಟ್ಟಂಥವರು, ಗಂಡ ಹೆಂಡತಿ ದಾಂಪತ್ಯ ಯಾವುದೇ ಥರದ್ದು ಸಮಸ್ಯೆ ಇದ್ರೂ ಕೂಡ ನಿಮಗೆ ಖಂಡಿತವಾಗಲೂ ನಿಮಗೆ ಆ ತಾಯಿ ರೇಣುಕಾಂಬ ದೇವಿ ನಿಮಗೆ ಅನುಗ್ರಹವನ್ನು ಮಾಡಲಿದ್ದಾಳೆ ಅಂತ ನಾನು ಹೇಳ್ತೀನಿ ವೀಕ್ಷಕರೇ. ನೀವಿನ್ನೂ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬನ್ನು ಆಗಿ, ಹಾಗೆಯೇ ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಕಾಮೆಂಟ್ ಬಾಕ್ಸ್ನಲ್ಲಿ ಓಂ ಶ್ರೀ ರೇಣುಕಾಂಬ ದೇವಿ ಅನ್ನಂತಹ ಒಂದು ಕಮೆಂಟನ್ನು ಹಾಕೋದನ್ನು ಮರಿಬೇಡಿ, ಆಯಿತಾ? ನಮಸ್ಕಾರ, ಧನ್ಯವಾದಗಳು.